ಒಂದು ತೆಂಗಿನ ಸಸಿಯನ್ನ ನೆಟ್ಟು ಪೋಷಿಸಿ ಬೆಳೆಸಿದ್ರೆ ಜೀವನ ಪೂರ್ತಿ ಕುಟುಂಬ ಸಾಗುತ್ತದೆ ಎಂಬ ಮಾತು ಬೆಲೆ ಏರಿಕೆಯ ಈ ಸಂದರ್ಭದಲ್ಲಿ ನಿಜವಾಗಿದೆ. ತೆಂಗು ಬೆಳೆದ ರೈತರ ಮೊಗದಲ್ಲಿ ಮಂದಹಾಸ ಮೂಡಿದರೆ ಬೆಲೆ ಹೆಚ್ಚಳದ ಬಿಸಿ ಗ್ರಾಹಕರಿಗೆ ತಟ್ಟಿದೆ. ಆಹಾರ ಪದಾರ್ಥಗಳಿಗೆ ತೆಂಗಿನಕಾಯಿ ಯಥೇಚ್ಛವಾಗಿ ಬಳಸುತ್ತಿದ್ದವರು ಈಗ ಅನಿವಾರ್ಯವಾಗಿ ಬೇಕಾದ ಪದಾರ್ಥಗಳಿಗೆ ಮಾತ್ರ ಬಳಸುವಂತಾಗಿದೆ. ಹೋಟೆಲ್ ಉದ್ಯಮದವರ ಪಾಡು ಹೇಳತೀರದಾಗಿದೆ. ದೇವರ ಪೂಜೆಗೆ ತೆಂಗಿನಕಾಯಿಗಿಂತ ಹಣ್ಣುಗಳಿಗೆ ಆದ್ಯತೆ ನೀಡುವುದು ಸಾಮಾನ್ಯವಾಗಿದೆ. ಬೇಡಿಕೆಗೆ ತಕ್ಕಂತೆ ಪೂರೈಕೆಯಾಗದಿರುವುದು ತೆಂಗು ಬೆಲೆ ಹೆಚ್ಚಳಕ್ಕೆ ಪ್ರಮುಖ ಕಾರಣವಾಗಿದೆ. ಕಳೆದ ವರ್ಷ ಕೆಲ ಭಾಗಗಳಲ್ಲಿ ನೀರಿನ ಕೊರತೆಯಿಂದ ತೆಂಗಿನ ಮರಗಳು ಒಣಗಿ ಹೋಗಿದ್ರೆ ಮತ್ತೆ ಕೆಲವೆಡೆ ರೋಗಕ್ಕೆ ತುತ್ತಾಗಿ ನಾಶವಾಗಿವೆ. ಬೇಸಿಗೆ ಬಿಸಿಲು ಹೆಚ್ಚಾಗಿರುವುದರಿಂದ ಎಳನೀರಿಗೆ ಬೇಡಿಕೆ ಸಾಕಷ್ಟಿದೆ. ಹಾಗಾಗಿ ರೈತರು ಎಳನೀರು ಹಂತದಲ್ಲೇ ಮಾರಾಟ ಮಾಡುತ್ತಿರುವುದರಿಂದ ಇಳುವರಿ ಕುಂಠಿತವಾಗಿ ತೆಂಗಿನಕಾಯಿಗೆ ಬೇಡಿಕೆ ಹೆಚ್ಚಾಗಿ ಬೆಲೆ ಏರಿಕೆಯಾಗಿದೆ ಎಂದು ರೈತರು ಹೇಳುತ್ತಾರೆ.
15ರಿಂದ 20 ವರ್ಷದ ಹಿಂದ್ಗಡೆ ತೊಗೊಂಡ್ರು ಸಹ ಯಾವತ್ತೇ ಕಾರಣಕ್ಕೂ ದಾಖಲೆ ಆಗಿಲ್ಲ, ಯಾವುದೇ ಕಾರಣಕ್ಕೂ ದಾಖಲೆ ಆಗಿಲ್ಲ. ಈ ಸಲ ದಾಖಲೆ ಆಗುತ್ತೆ, 100 ರೂಪಾಯಿ ಕೆಜಿ ಆಗೇ ಆಗುತ್ತೆ ಈ ಸಲ. ಅದಂತೂ ಸತ್ಯ ಸತ್ಯ ಸತ್ಯ.
ಕಳೆದ ಹಲವಾರು ವರ್ಷಗಳಿಂದ ಮಾರುಕಟ್ಟೆಯಲ್ಲಿ ತೆಂಗಿಗೆ ಉತ್ತಮ ಬೆಲೆ ಸಿಗದೆ ಬೇಸರಗೊಂಡು ತೆಂಗು ಕೃಷಿಯಿಂದಲೇ ಹಲವು ರೈತರು ದೂರ ಸರಿದಿದ್ರು. ಈ ವರ್ಷ ಬಂಪರ್ ಬೆಲೆ ಇದೆ, ಆದರೆ ಬೆಳೆ ಇಲ್ಲದಂತಾಗಿದೆ. ತೆಂಗಿನಕಾಯಿ ವ್ಯಾಪಾರಿಗಳು ತುಮಕೂರು, ತಿಪಟೂರು, ಅರಸೀಕೆರೆ, ತಮಿಳುನಾಡು, ಆಂಧ್ರಪ್ರದೇಶ, ಕೇರಳ ಸೇರಿದಂತೆ ಇತರೆ ಕಡೆಗಳಿಂದ ತೆಂಗಿನಕಾಯಿಯನ್ನ ತಂದು ವ್ಯಾಪಾರ ಮಾಡ್ತಿದ್ದಾರೆ. ತೆಂಗಿನಕಾಯಿ ಮತ್ತು ಎಳನೀರು ಬೆಲೆ ಏರಿಕೆ ನಡುವೆ ತೆಂಗಿನಕಾಯಿ ಚಿಪ್ಪಿಗೂ ಸಹ ಬೇಡಿಕೆ ಬಂದಿದ್ದು 1 ಟನ್ 58,000 ರುಗೆ ತಲುಪಿದೆ. ಈ ಹಿಂದಿನ ವರ್ಷಗಳಲ್ಲಿ 1 ಟನ್ 7ರಿಂದ 8 ಸಾವಿರ ರುಗೆ ಸಿಗುತ್ತಿತ್ತು. 2 ವರ್ಷಗಳ ಹಿಂದೆ 17,000 ರೂಪಾಯಿ ಇತ್ತು. ಆದರೆ ಈ ಬಾರಿ ಬರೋಬ್ಬರಿ 58,000 ರುಗೆ ತಲುಪಿದೆ. ರಾಜ್ಯದ ತೆಂಗಿನ ಚಿಪ್ಪಿಗೆ ಭಾರಿ ಬೇಡಿಕೆ ಬಂದಿದೆ. ದಿನದಿಂದ ದಿನಕ್ಕೆ ತೆಂಗಿನಕಾಯಿ ಬೆಲೆ ಏರಿಕೆಯಾಗ್ತಿದೆ. ಅರಸೀಕೆರೆ, ತುಮಕೂರು ಇತರೆಡೆಯಿಂದ ಹೆಚ್ಚು ತೆಂಗಿನಕಾಯಿ ತರಿಸುತ್ತಿದ್ದೇವೆ. ಇತ್ತೀಚೆಗೆ ಬೆಲೆ ಏರಿಕೆಯಿಂದ ಗ್ರಾಹಕರು ಖರೀದಿಸಲು ಹಿಂದೇಟು ಹಾಕ್ತಿದ್ದಾರೆ. ತೆಂಗಿನಕಾಯಿ ಸಮರ್ಪಕವಾಗಿ ಮಾರುಕಟ್ಟೆಗೆ ಬರ್ತಿಲ್ಲ ಎನ್ನುತ್ತಾರೆ ಎಪಿಎಂಸಿ ಮಾರುಕಟ್ಟೆ ಪಲ್ಲವಿ ಮಂಡಿ ಮಾಲೀಕ ಮುನಿರಾಜು.
ಹೇಳಬೇಕು ಅಂತಂದರೆ ಹುತ್ತುವಳಿನೇ ತೆಂಗಿನಕಾಯಿ ಇಲ್ಲ. ಆದ್ದರಿಂದ ಕಾಯಿಗಳು ರೇಟ್ ಆಗಿರತಕ್ಕಂಥದ್ದು ಏನು ಅಂತಂದರೆ ರೈತರು ಯಾವುದೇ ಥರದ ವಿಚಾರಗಳು ನಮಗೆ ತಿಳಿಸ್ತಾ ಇಲ್ಲ. ಅದರಿಂದ ಏನಾಗಿದೆ ಅಂತಂದರೆ ಕೊಬ್ಬರಿ ರೇಟು 330 ರೂಪಾಯಿ ಕೆಜಿ ಆಗಿದೆ. ಈಗ ಏನಾಗಿದೆ ಅಂತಂತಂದರೆ ಎಳ್ನೀರು 60ರಿಂದ 70 ರೂಪಾಯಿ ಆಗಿದೆ. ಅದರಿಂದ ಏನಾಗಿದೆ ಅಂದರೆ ತೆಂಗಿನಕಾಯಿಗಳು ಬರ್ತಾ ಇಲ್ಲ. ಇನ್ನು ವಾರ ಕಳೆದ್ರೆ 80ರಿಂದ 100 ರೂಪಾಯಿ ಆಗೋ ಚಾನ್ಸಸ್ ಇದೆ. ಇವತ್ತು ನಾವು 70 ರೂಪಾಯಿ ಕೆಜಿ ಮಾರ್ತಾ ಇದ್ದೀವಿ. ನಮಗೆ 68 ರೂಪಾಯಿ ನಮಗೆ ಬರ್ತದೆ. 2 ರೂಪಾಯಿ ಇಟ್ಕೊಂಡು ನಾವು ಕೆಲಸ ಮಾಡ್ತಾ ಇದ್ದೀವಿ. ಜಾಸ್ತಿ ತೊಗೊಂಡು ನಾವು ಜಾಸ್ತಿ ಹೇಳಿದ್ರೆ ಯಾರೇ ಕಸ್ಟಮರ್ಸ್ ನಮ್ಮ ಹತ್ರ ಯಾರು ಬರ್ತಾ ಇಲ್ಲ. ಇವತ್ತು ಒಂದೊಂದು ಪೀಸು 50, 55 ರೂಪಾಯಿಂದ 60 ರೂಪಾಯಿ ಕೆಜಿ ಮಾರ್ತಾ ಇದ್ದಾರೆ. ಒಂದು ಪೀಸು 55ರಿಂದ 60 ರೂಪಾಯಿ ಮಾರ್ತಾ ಇದ್ದಾರೆ. ಕರ್ನಾಟಕದಾಗೆ ಕಾಯಿಲ್ಲ. ತಮಿಳ್ನಾಡಿಗೆ ಹೋಗಿ ತಮಿಳ್ನಾಡಿಂದ ತರಿಸ್ಕೊಳೋಣ ಅಂತ ಹೇಳಿದ್ರೆ ತಮಿಳ್ನಾಡಿಗೆ ಬಂದು 65 ರೂಪಾಯಿ ಇದೆ ಸ್ಪಾಟೊಳಗೆ. ಅಲ್ಲಿಂದ ಇಲ್ಲಿಗೆ ಬರಬೇಕು ಅಂದರೆ 4-5 ರೂಪಾಯಿ ಚಾರ್ಜ್ ಹೇಳ್ತಾ ಇದ್ದಾರೆ. ಇವತ್ತು ನಾವು ಮಾರಾಟ ಮಾಡೋಕ್ಕಾಗ್ತಾ ಇಲ್ಲ. ರೈತರ ಹತ್ರ ತೆಂಗಿನಕಾಯಿ ಇಲ್ಲ, ಎಳ್ನೀರಿಲ್ಲ, ಮತ್ತೊಂದಿಲ್ಲ, ಉತ್ತುವಳಿನೇ ಇಲ್ಲ. ಇವತ್ತು ಟಿಪ್ಟೂರು ಕೇಳಿದ್ರೆ ಇವತ್ತು 330 ರೂಪಾಯಿ ಇದೆ ಒಣಗಿದ ಕೊಬ್ಬರಿ. ಇವತ್ತು ಕೆಜಿ 400 ರೂಪಾಯಿ ಮಾರ್ತಾ ಇದ್ದಾರೆ. ಪಾಪ ಸಾರ್ವಜನಿಕರು ಯಾವ ಥರ ಜೀವನ ಮಾಡ್ತಾರೋ ಏನು ಮಾಡ್ತಾರೋ ನಮಗೆ ಗೊತ್ತಾಗ್ತಾ ಇಲ್ಲ. ಇವತ್ತು ತೆಂಗಿನಕಾಯಿನೇ ಬರ್ತಾ ಇಲ್ಲ. ಇವತ್ತು ಮೊದಲು ಸುಮಾರು ಒಂದು 4-5 ವರ್ಷದ ಹಿಂದ್ಗಡೆ ತಗೊಂಡಾಗ 30 ರೂಪಾಯಿ 32 ರೂಪಾಯಿ ಇದ್ದಂಥದ್ದು ಇವತ್ತು 75ರಿಂದ 80 ರೂಪಾಯಿ ತೆಂಗಿನಕಾಯಿ ಇದೆ.
ಯಾವುದೇ ಅಡುಗೆಗೆ ತೆಂಗಿನಕಾಯಿ ತುರಿ ಇದ್ರೆ ಮಾತ್ರ ರುಚಿ. ತೆಂಗಿನಕಾಯಿ ಬೆಲೆ ಹೆಚ್ಚಾದ್ರೂ ಸಹ ಬಳಸುವುದು ಅನಿವಾರ್ಯ. ಬೆಲೆ ಎಷ್ಟೇ ಆದರೂ ಸಹ ತೆಂಗಿನಕಾಯಿ ತಂದು ಅಡುಗೆ ಮಾಡಬೇಕು ಎಂಬುದು ಬಹುತೇಕ ಗೃಹಿಣಿಯರ ಅಳಲಾಗಿದೆ. ಅದೇ ರೀತಿ ತೆಂಗಿನಕಾಯಿ ಬೆಲೆ ಹೆಚ್ಚಳ ಆಗ್ತಿದೆ. ಬೆಲೆ ಎಷ್ಟಾದರೂ ಸಹ ಅಡುಗೆಗಳಿಗೆ ಬಳಸಲೇಬೇಕಿದ್ದು ಸಾಕಷ್ಟು ಸಮಸ್ಯೆ ಎದುರಿಸುತ್ತಿದ್ದೇವೆ ಎಂದು ಹೋಟೆಲ್ ಮಾಲೀಕರು. Chikkaballapur ದ ಬೇಕರಿ ಸ್ಪೆಷಲ್ ಆದ ದಿಲ್ ಪಸಂದ್ಗೆ ಚೆನ್ನಾಗಿ ಫಲಿತ. ತಿಪಟೂರು ತೆಂಗಿನಕಾಯಿ ತುರಿ ಇದ್ರೆ ಮಾತ್ರ ರುಚಿ. ತೆಂಗಿನಕಾಯಿ ಬೆಲೆ ಹೆಚ್ಚಾದ್ರೂ ಸಹ ಬಳಸುವುದು ಅನಿವಾರ್ಯ. ಬೆಲೆ ಎಷ್ಟೇ ಆದ್ರೂ ಸಹ ತೆಂಗಿನಕಾಯಿ ತಂದು ದಿಲ್ ಪಸಂದ್ ಮಾಡಲೇಬೇಕು. ಏನ್ ಮಾಡೋಣ ಎಂದು ಬೇಕರಿ ಮಾಲೀಕರು ತಮ್ಮ ಕಷ್ಟವನ್ನ ತೋಡಿಕೊಂಡಿದ್ದಾರೆ. ತೆಂಗಿನ ಬೆಳೆ ಜಿಲ್ಲೆಯಲ್ಲಿ ಪ್ರಮುಖವಾಗಿಲ್ಲ. ಬೆರಳೆಣಿಕೆಯಷ್ಟು ರೈತರು ಮಾತ್ರ ಬೆಳೆಯುತ್ತಿದ್ದಾರೆ. ಎಳನೀರು ಬೇಡಿಕೆ ಹೆಚ್ಚಳವಾಗಿದ್ದು ತೆಂಗಿನಕಾಯಿ ಪೂರೈಕೆ ಪ್ರಮಾಣ ಗಣನೀಯವಾಗಿ ಕುಸಿತ ಕಂಡಿದೆ. ತೆಂಗಿನಕಾಯಿ ಬೆಲೆ ಹೆಚ್ಚಾಗಿ ಇರುವುದರಿಂದ ಎಳನೀರಿಗೂ ಬರ ಬಂದಿದೆ. Chikkaballapur ನಗರವೆಲ್ಲ ಹುಡುಕಿದ್ರು 2-3 ಕಡೆ ಮಾತ್ರ ಎಳನೀರು ಸಿಕ್ಕಿದ್ರು ಅದು ಮಧ್ಯಾಹ್ನದ ನಂತರ ಅವರು ಇರೋಲ್ಲ. ಸಾಮಾನ್ಯ ಜನರಿರ್ಲೆ ರೋಗಿಗಳು ಎಳ್ನೀರು ಕುಡಿಬೇಕಾದ್ರೆ ಸಿಗ್ತಿಲ್ಲ. ಎಲ್ಲರೂ ಕಂಪನಿಗಳಿಂದ ತಯಾರಿಸಿದ ಜ್ಯೂಸ್ ಕುಡಿದು ದಣಿವಾರಿಸಿಕೊಳ್ಳುವ ಸ್ಥಿತಿ ಬಂದಿದೆ. ಮದುವೆ ಶುಭ ಸಮಾರಂಭಗಳಲ್ಲೂ ತೆಂಗಿನಕಾಯಿ ಹಂಚಿಕೆ ಬದಲು ಹಣ್ಣು ಹಂಪಲು ಹಂಚುವ ಹಳೇ ಪದ್ಧತಿಗೆ ಬರುವುದು ಅನಿವಾರ್ಯವಾಗ್ತಿದೆ. KS Narayanaswamy, ENEWS TV, Chikkaballapur.